ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ನಲ್ಲಿ ಸಖತ್ತಾಗಿ ಎಂಟರ್ಟೈನ್ ಮಾಡಿದರು. ಏನು ಹನುಮಂತು ಆಗಿರ್ಬೋದು, ತ್ರಿವಿಕ್ರಮು, ಸಡೆ ಖ್ಯಾತಿಯ ರಜತು, ಜೊತೆಯಲ್ಲಿ ಉಗ್ರಂ ಖ್ಯಾತಿಯ ಮಂಜು. ಸೊ ಸಾಕಷ್ಟು ಜನ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಸೀಸನ್ 11ನಲ್ಲಿ ಸಖತ್ತಾಗಿ ಎಂಟರ್ಟೈನ್ ಮಾಡಿದರು. ಅಷ್ಟೇ ಅಲ್ಲದೆ ಕಿಚ್ಚ ಸುದೀಪನ ಆ ಪಂಚಾಯಿತಿ ಇದೆಯಲ್ಲ, ವೀಕೆಂಡ್ನಲ್ಲಿ ಬರ್ತಾ ಇದ್ದಂಥ ಆ ಪಂಚಾಯಿತಿ ಎಲ್ಲವೂ ಕೂಡ ಒಟ್ಟಾರೆ ಸಖತ್ತಾಗಿ ಎಂಟರ್ಟೈನ್ ಆಗಿತ್ತು. ಇದೆಲ್ಲ ಹಳೆ ಕತೆ. ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನಿದೆ ಕೊಡುಗರು ಅಂತ ನೀವು ಕೇಳಿದರೆ, ಈ ಸಲ ಏನು ಸೀಸನ್ 12ನಲ್ಲಿ ಒಂದು ಬಿಗ್ ಅಪ್ಡೇಟ್ಸನ್ನು ಕಲರ್ಸ್ ಕನ್ನಡದ ವತಿಯಿಂದ ಇವತ್ತು ಬಹುತೇಕ ಒಂದು 3 ಗಂಟೆ ಅಥವಾ 3:30 ಅಷ್ಟೊತ್ತಿಗೆ ಒಂದು ದೊಡ್ಡ ಅಪ್ಡೇಟ್ಸನ್ನು ಇದೀಗ ಬಿಗ್ ಬಾಸ್ ಅಭಿಮಾನಿಗಳಿಗೆ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಇನ್ನೊಂದು ಕಡೆ ಈ ಕಲರ್ಸ್ ಕನ್ನಡದವರು ಈ ಬಿಗ್ ಬಾಸನ್ನು ಶುರು ಮಾಡಿದರೆ ಸಾಕು, ಬೇರೆ ಬೇರೆಯವ್ರಿಗೆಲ್ಲ ಒಂದು ರೀತಿ ನಡುಕ ಉಂಟಾಗುತ್ತೆ. ಯಾಕಂದರೆ ಒಂದು ಶುಕ್ರವಾರದಿಂದ, ಸೋಮವಾರದಿಂದ ಶುಕ್ರವಾರದವರೆಗೆ 9:30ಗೆ ಏನಿದು ಪ್ರಸಾರ ಆಗುತ್ತಲ್ಲ ಬಿಗ್ ಬಾಸು, ಬೇರೆ ಯಾವ ಚಾನಲ್ಗಳನ್ನ ಕೂಡ ಚಾನಲ್ಲೇ ಚೇಂಜ್ ಮಾಡದೆ ಸೊ ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡುವಂಥ ಅದ್ಭುತವಾಗಿ ಈ ಕಲರ್ಸ್ ಕನ್ನಡಕ್ಕೆ ಅತ್ಯಧಿಕ TRP ತಂದು ಕೊಡುವಂತಹ ಬಿಗ್ ಬಾಸ್ ಕಾರ್ಯಕ್ರಮ ಅಂತಲೇ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ಇದನ್ನು ಹೊರತುಪಡಿಸಿ ಈಗ ಲೇಟೆಸ್ಟ್ ಅಪ್ಡೇಟ್ ಸುದ್ದಿ ಏನಂದರೆ, ಇವತ್ತು ನಾನು ಆಗಲೇ ಹೇಳಿದಾಗೆ ಸುಮಾರು 3:30 4 ಗಂಟೆ ಅಷ್ಟೊತ್ತಿಗೆ ಬಿಗ್ ಬಾಸ್ನ ಒಂದು ಕಲರ್ಸ್ ಕನ್ನಡದ ವತಿಯಿಂದ ಬಿಗ್ ಬಾಸ್ ಕುರಿತಾಗಿ ಒಂದು ಬಿಗ್ ಅಪ್ಡೇಟ್ ಸಿಗಲಿದೆ. ಅದೊಂದು ರೀತಿ ಬಿಗ್ ಬಾಸ್ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲದೆ ಕಿಚ್ಚ ಸುದೀಪನ ಅಭಿಮಾನಿಗಳಿಗೂ ಕೂಡ ಇದೊಂದು ರೀತಿ ಹಬ್ಬದ ಒಂದು ರೀತಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಇನ್ನು ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರಾ ಈ ಬಗ್ಗೆ ಕೂಡ ಖಚಿತವಾಗಿ ಎಲ್ಲೂ ಕೂಡ ಮಾಹಿತಿ ಎಲ್ಲೂ ಕೂಡ ಈವರೆಗೂ ಕಲರ್ಸ್ ಕನ್ನಡದವರು ಈ ಕುರಿತಾಗಿ ಒಂದು ಅಪ್ಡೇಟ್ಸನ್ನು ಈವರೆಗೂ ಕೊಟ್ಟಿಲ್ಲ. ಈ ಹಿಂದೆ ಕೂಡ ಗಣೇಶ್ ಅವರು ಹೋಸ್ಟ್ ಮಾಡ್ಬೋದು ಅಥವಾ ರಿಷಬ್ ಅವರು ಕೂಡ ಇದ್ದರು ಈ ಒಂದು ಲಿಸ್ಟ್ನಲ್ಲಿ. ಸೊ ರಿಷಬ್ ಅವರು ಕೂಡ ಈಗಾಗಲೇ ಕಾಂತಾರ 2ನಲ್ಲಿ ಬ್ಯುಸಿ ಆಗಿರೋದ್ರಿಂದ ಅವರು ಬಹುತೇಕ ಬರೋದು ಡೌಟ್ ಇದೆ. ಸೊ ಗಣೇಶ್ ಕೂಡ ಹೋಸ್ಟ್ ಮಾಡ್ತಾರಾ ಗೊತ್ತಿಲ್ಲ, ಅದ್ರ ಬಗ್ಗೆ ಕೂಡ. ಕಿಚ್ಚ ಸುದೀಪೇ ಬಹುತೇಕ ಈ ಬಾರಿನೂ ಕೂಡ ಸೀಸನ್ 12 ಕೂಡ ಕಿಚ್ಚ ಸುದೀಪ್ ಅವರೇ ಬಹುತೇಕ ಮುಂದುವರಿಯುವಂಥ ಲಕ್ಷಣ ಇರುವಂಥದ್ದು. ಇನ್ನು ಇಲ್ಲಿ ಮತ್ತೊಂದು ಏನಂದರೆ, ಬೇರೆ ಬೇರೆ ಲ್ಯಾಂಗ್ವೇಜ್ನಲ್ಲಿ ಬಿಗ್ ಬಾಸ್ನ ಪ್ರೋಮೋಗಳು ಈಗಾಗಲೇ ಒಂದರ ಮೇಲೆ ಒಂದು ಪ್ರೋಮೋಗಳು ಹೊಡಿತಾನೆ ಇದ್ದಾರೆ. ಬಟ್ ಇವಾಗ ಕನ್ನಡ ಕೂಡ ಈಗ ಬಿಗ್ ಬಾಸ್ ಬರೋದಕ್ಕೆ ರೆಡಿ ಆಗಿರುವಂಥದ್ದು. ಅಂದರೆ ಸೆಪ್ಟೆಂಬರ್ನಲ್ಲಿ, ಬಹುತೇಕ ಸೆಪ್ಟೆಂಬರ್ನಲ್ಲಿ ಬಿಗ್ ಬಾಸ್ ಬರ್ತಾಯಿತ್ತು. ಈ ಹಿಂದಿನ ಸೀಸನ್ ಯಾವುದೇ ಸೀಸನ್ ತೊಗೊಂಡ್ರು ಕೂಡ ಬಿಗ್ ಬಾಸ್ ಸೆಪ್ಟೆಂಬರ್ ಎಂಡಿಗೆ ಸೊ ಬರ್ತಾಯಿತ್ತು. ಈಗ ಅವಧಿಗೂ ಮುಂಚೆನೇ ರಾಜ್ಯದಲ್ಲಿ ಮುಂಗಾರು ಮಳೆನೂ ಕೂಡ ಹಂಗೆ ಆಗಿದ್ದು, ಅವಧಿಗೂ ಮುನ್ನನೇ ಈ ವರ್ಷ ಮುಂಗಾರು ಮಳೆ ಅಬ್ಬರಿಸ್ತಿತ್ತು. ಸೊ ಅದೇ ರೀತಿ ಬಿಗ್ ಬಾಸ್ ಕೂಡ ಅವಧಿಗೂ ಮುಂಚೆನೇ ಸೊ ಸ್ಮಾಲ್ ಸ್ಕ್ರೀನ್ನಲ್ಲಿ ಅಬ್ಬರಿಸೋದಕ್ಕೆ, ಮನೆ ಮಂದಿಗೆಲ್ಲ ಎಂಟರ್ಟೈನ್ ಮಾಡೋದಕ್ಕೆ ಈಗ ಅವಧಿಗೂ ಮುಂಚೆನೇ ಸೊ ಬಿಗ್ ಬಾಸ್ ಬರೋದಕ್ಕೆ ರೆಡಿ ಇದೆ. ಇನ್ನೊಂದು ಇಲ್ಲಿ ಡೌಟ್ ಏನಂದರೆ, ಇದು OTTನಲ್ಲೇ ಪ್ರಸಾರ ಆಗುತ್ತಾ ಅಥವಾ ಏನು ಅನ್ನೋದ್ರ ಬಗ್ಗೆ ಕೂಡ ಇವತ್ತು ಕಲರ್ಸ್ ಕನ್ನಡದ ಟೀಮ್ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಸಿಗಲಿದೆ. ಇನ್ನು ಕಿಚ್ಚ ಸುದೀಪ, ಗಣೇಶ, ರಿಷಭ ಸೊ ಇದ್ರ ಬಗ್ಗೆ ಕೂಡ ಕ್ಲಿಯರ್ ಆಗಿ ಅಂತೆ ಕಂತೆಗಳಿಗೆ ಒಂದು ತೆರೆಯನ್ನು ಎಳೆಯುವಂಥ ಒಂದು ಕೆಲಸ ಮಾಡ್ತಾರೆ. ಇನ್ನು ಇದನ್ನು ಹೊರತುಪಡಿಸಿ ಕಂಟೆಸ್ಟೆಂಟ್ಗಳ ಒಂದು ಆ ಮ್ಯಾಟ್ರಿಗೆ ಬರೋದಾದರೆ, ಯಾರೆಲ್ಲ ಈ ಬಾರಿ 2000 ಯಾರೆಲ್ಲ ಈ ಬಾರಿ ಏನು 12 ಸೀಸನ್ನಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಸೊ ಇರ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ಹೇಗೆಲ್ಲ ಇರಲಿದೆ ಎನ್ನುವುದರ ಕ್ಲಿಯರ್ ಆಗಿ ಈ ಎಲ್ಲ ಅಂತೆ ಕಂತೆಗಳು ಡೌಟ್ಗಳಿಗೂ ಕೂಡ ಸೊ ಬಿಗ್ ಬಾಸ್ ಅಭಿಮಾನಿಗಳಿಗೆ ಕಲರ್ಸ್ ಕನ್ನಡದವರು ಒಂದು ಒಂದು ಬಿಗ್ ಅಪ್ಡೇಟ್ಸ್ ಕೊಡ್ತಾರೆ. ಈ ಹಿಂದಿನ ಸೀಸನ್ ನೀವು ನೋಡಿರ್ಬೋದು, ಭಾಳ ಸಿಂಪತಿ ಮೇಲೂ ಕೂಡ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಸಿಂಪತಿ, ಕಿರಿಕು ಎಲ್ಲವೂ ಕೂಡ ಇಲ್ಲಿ ವರ್ಕೌಟ್ ಆಗ್ತಾ ಹೋಗುತ್ತೆ. ಸೊ ಹನುಮಂತು ಎಲ್ಲೋ ಒಂದು ಕಡೆ ಸಿಂಪತಿ ಕಾರ್ಡನ್ನು ಪ್ಲೇ ಮಾಡಿ ಇಲ್ಲಿ ಕಪ್ ಗೆದ್ಕೊಂಡೋದ ಅಂತ ಒಂದು ಕಡೆ ಆದರೆ, ಇಲ್ಲಿ ತ್ರಿವಿಕ್ರಮು ಕೂಡ ಒಂದಷ್ಟು ಅಮ್ಮನ ಹೆಸರನ್ನು ಇಲ್ಲಿ ಬಳಕೆ ಮಾಡ್ಕೊಂಡು, ಅಂದರೆ ಅಲ್ಲೊಂದಷ್ಟು ಇದೆಲ್ಲವೂ ಕೂಡ ಬಿಗ್ ಬಾಸ್ ಅಂದರೆ ಎಲ್ಲ ಕೂಡ ಇರುತ್ತೆ. ಅವರಮ್ಮ ಮಾಡ್ತಾರೆ, ಅಲ್ಲೊಂದು ಸೆಂಟಿಮೆಂಟ್ ಕ್ರಿಯೇಟ್ ಆಗುತ್ತೆ. ಜೊತೆಯಲ್ಲಿ ಈ ಸಡೆ ಖ್ಯಾತಿಯ ಏನು ತ್ರಿವಿಕ್ರಮ್ ಕೂಡ ಅಲ್ಲಿ ತೀವ್ರವಾದಂಥ ಪೈಪೋಟಿ ಹೊಡ್ಡಿದ್ರು. ಆಮೇಲೆ ಈ ಏನು ಉಗ್ರ ಮಂಜು ಕೂಡ ಅಬ್ಬರಿಸಿದ್ರು, ಪ್ರತಿ ಒಂದು ಎಪಿಸೋಡ್ನಲ್ಲೂ ಪ್ರತಿ ವಾರ ಕೂಡ ಅಬ್ಬರಿಸಿದ್ರು. ಸೊ ಇವರು ಇಷ್ಟು ಜನರ ಮಧ್ಯೆ ಫೈನಲಿ ಒಂದಷ್ಟು ಕಿರಿಕ್ಗಳು ನಡೆದು, ಅಂದರೆ ಕಪ್ಪುಗೋಸ್ಕರ ಪೈಪೋಟಿಗಳು ನಡೆದು ಫೈನಲಿ ಇಲ್ಲಿ ಹನುಮಂತು ಈ ಸಲ ಕಪ್ಪು ಸೀಸನ್ 11 ಕಪ್ಪು ನಂದೇ ಗುರು ಅಂತೇಳಿ ಇಲ್ಲಿ ಹೊಡ್ಕೊಂಡೋಗಿದ್ದು. ಬಟ್ ಈಗ ಸೀಸನ್ 12ನಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಇರ್ತಾರೆ ಅಂತ ಕೂಡ ಇಲ್ಲಿ ಹೇಳೋದಕ್ಕಾಗೋದಿಲ್ಲ. ಪ್ರಮುಖವಾಗಿ ಇಲ್ಲಿ ಡಾಕ್ಟರ್ ಬ್ರೋ ಹೆಸರನ್ನು ನಾವು ತಗೊಂಡ್ಲೇಬೇಕು. ಡಾಕ್ಟರ್ ಬ್ರೋ ಹೆಸರು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುವಂಥದ್ದು. ಅಭಿಮಾನಿಗಳು ಕಮೆಂಟ್ ಮಾಡ್ತಾ ಇರೋದು ಏನಂದರೆ, ಡಾಕ್ಟರ್ ಬ್ರೋ ಈ ಸಲ ಸೀಸನ್ 12ನಲ್ಲಿ ಬರ್ತಾರೆ, ಬರಬೇಕು ಎನ್ನುವಂಥ ಒತ್ತಾಸೆಗಳು ಕೂಡ, ಅಂದರೆ ಅಭಿಮಾನಿಗಳ ಒಂದು ಆಸೆ ಕೂಡ ಆಗಿದೆ. ಲಾಸ್ಟ್ ಸೀಸನಲ್ಲೂ ಇದೆ ಡಾಕ್ಟರ್ ಬ್ರೋ ಹೆಸರು ಪ್ರತಿ ಸೀಸನ್ನಲ್ಲೂ ತಗೊಳ್ತಾನೆ ಬಂದಿದ್ದಾರೆ. ಲಾಸ್ಟ್ ಸೀಸನ್ನಲ್ಲೂ ಬ್ರೋ ಬರ್ಬೋದು, ಡಾಕ್ಟರ್ ಬ್ರೋ ಬರ್ಬೋದು ಅಂತೇಳಿ ಸೊ ಒಂದು ನಿರೀಕ್ಷೆ ಇತ್ತು. ಫೈನಲಿ ಈಗ ಈ ಎಲ್ಲ ಅಂತೆ ಕಂತೆಗಳು ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರಾ, ಗಣೇಶ್ ಹೋಸ್ಟ್ ಮಾಡ್ತಾರಾ, ಅಥವಾ ಈಗಾಗಲೇ ಕಾಂತಾರ 2ನಲ್ಲಿ ಬ್ಯುಸಿ ಇರುವಂಥ ರಿಷಬ್ ಶೆಟ್ಟಿ ಅವರು ಹೋಸ್ಟ್ ಮಾಡ್ತಾರಾ ಸೀಸನ್ 12 ಅನ್ನುವಂಥ ಈ ಅಂತೆ ಕಂತೆಗಳು, ಈ ಎಲ್ಲ ಡೌಟ್ಸ್ಗಳಿಗೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಸೀಸನ್ 12 ಈ ಬಾರಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಇರ್ತಾರೆ ಎನ್ನುವಂಥ, ಮತ್ತು ಬಿಗ್ ಬಾಸ್ ಮನೆ ಹೇಗೆಲ್ಲ ಇರಲಿದೆ, ಹೊಸದಾಗಿ ಏನಾದರೂ ವಿನ್ಯಾಸ ಆಗಿ ಹೊಸ ರೀತಿಯಲ್ಲಿ ಏನಾದರೂ ಬಿಗ್ ಬಾಸ್ ಸೀಸನ್ 12 ಬರುತ್ತಾ, ಈ ಎಲ್ಲದ ಅಂತೆ ಕಂತೆಗಳಿಗೆ ಇವತ್ತು ಬಹುತೇಕ 3-3:30 ಅಷ್ಟೊತ್ತಿಗೆ ಕಲರ್ಸ್ ಕನ್ನಡದವರು ಒಂದು ಅಭಿಮಾನಿಗಳಿಗೆ ಬಿಗ್ ಅಪ್ಡೇಟ್ಸನ್ನು ಕೊಡಲಿದ್ದಾರೆ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಗಣೇಶ್ ಅವರು ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತಾ, ಅಥವಾ ಕಿಚ್ಚ ಸುದೀಪ್ ಅವರೇ ಮತ್ತೆ ಕಂಟಿನ್ಯೂ ಆಗಬೇಕಾ 12ನಲ್ಲಿ, ಅಥವಾ ಕಾಂತಾರ 2 ಚಿತ್ರದಲ್ಲಿ ಬ್ಯುಸಿ ಇರುವಂಥ ರಿಷಬ್ ಶೆಟ್ಟಿ ಅವರು ಸೀಸನ್ 12ನ್ನು ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತಾ? ನಿಮ್ಮ ಅನಿಸಿಕೆಯನ್ನು. ಜೊತೆಯಲ್ಲಿ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಈ ಬಾರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡಬೇಕು, ಬಿಗ್ ಬಾಸ್ ಮನೆ ಹೇಗಿರಬೇಕು, ಈ ಎಲ್ಲದರ ಕುರಿತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾ ಇರಿ Pratidhvani.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.